ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ಇನ್ನೊಬ್ಬರ ಅನುಮತಿಗಾಗಿ ಕಾಯಬೇಡಿ. ನೀವೇನಾದರೂ ದೊಡ್ಡದು ಸಾಧಿಸಬೇಕು ಎಂದು ತೀರ್ಮಾನಿಸಿದರೆ ಇತರರ ಅನುಮತಿಗಾಗಿ ಕಾಯಬೇಡಿ. ಜನರು ನಿಮ್ಮ ಕನಸುಗಳ ಬಗ್ಗೆ ಅರ್ಥ ಮಾಡಿಕೊಳ್ಳದೆ ಇರಬಹುದು, ನಿಮ್ಮ ಪ್ರಯತ್ನಗಳನ್ನು ಅಸಾಧ್ಯ ಎಂದು ಹೇಳಿ ಕುಗ್ಗಿಸಬಹುದು. ಆದರೆ ನಿಮ್ಮ ಹೃದಯದಲ್ಲಿ ನಂಬಿಕೆ ಇದ್ದರೆ ನಿಮ್ಮ ಕನಸುಗಳು ನನಸಾಗುವ ಸಮಯ ಬಂದಿದೆ. ಸುಮ್ಮನೆ ಮುಂದೆ ಸಾಗಿ. ಜೀವನದಲ್ಲಿ ಎಷ್ಟೇ ಸಾರಿ ಸೋತರೂ ಹೊಸ ದಾರಿ ಯಾವಾಗಲೂ ಇರುತ್ತೆ. ಜೀವನದಲ್ಲಿ ನಾವು ಹಲವಾರು ಬಾರಿ ಸೋಲನುಭವಿಸ್ತೇವೆ, ಆದರೆ ಪ್ರತಿಯೊಂದು ಮುಚ್ಚಿದ ಬಾಗಿಲಿನ ಹಿಂದೆ ಹೊಸ ಅವಕಾಶವಿರುತ್ತೆ. ನೀವು ಪರಿಶ್ರಮವನ್ನು ಬಿಡದೆ ಮುಂದುವರೆದರೆ ಒಂದು ದಿನ ಜಯ ಖಚಿತ. ಸೋಲು ಕೊನೆಯಲ್ಲ, ಅದು ಹೊಸ ಆರಂಭ. ನಿಮ್ಮ ಜೀವನದ ನಾಯಕ ನೀವೇ. ಈ ಜಗತ್ತಿನಲ್ಲಿ ಎಷ್ಟೋ ಜನ ನಿಮ್ಮ ಬಗ್ಗೆ ಅನೇಕ ಮಾತುಗಳನ್ನು ಆಡಬಹುದು, ಆದರೆ ನಿಮ್ಮ ಬದುಕನ್ನು ರೂಪಿಸೋ ಜವಾಬ್ದಾರಿ ನಿಮ್ಮದೇ. ನೀವು ನಿಮ್ಮ ಸ್ವಂತ ಕಥೆಯ ನಾಯಕನಾಗಬೇಕು. ನೀವು ಎದ್ದು ನಿಂತಾಗ ಮಾತ್ರ ಜಯ ನಿಮ್ಮದೇ. ಕಡಲಿನಷ್ಟು ಕನಸುಗಳಿದ್ರೂ ನಿಮ್ಮ ಹೃದಯವೇ ಆ ಕನಸಿನ ತಾಣ. ನೀವು ಎಷ್ಟೇ ದೊಡ್ಡ ಕನಸುಗಳನ್ನು ಕಾಣೋದಿದ್ರೂ ನಿಮ್ಮ ಹೃದಯದಲ್ಲಿ ನಂಬಿಕೆ ಇಲ್ಲದಿದ್ದರೆ ಅವು ನೆರವೇರಲು ಸಾಧ್ಯವಿಲ್ಲ. ಆ ಕನಸುಗಳನ್ನು ಸಾಕಾರಗೊಳ್ಳಲು ಪ್ರತಿದಿನವೂ ಒಂದೊಂದೇ ಹೆಜ್ಜೆ ಹಾಕ್ತಾ ಮುಂದೆ ಸಾಗಿ. ನಿಮ್ಮ ಹೃದಯವೆಂಬ ನೌಕೆಯು ಖಂಡಿತ ನಂಬಿಕೆಯ ದಿಕ್ಕನ್ನು ತೋರಿಸುತ್ತೆ. ಯಶಸ್ಸು ಹಣಕ್ಕಿಂತ ದೊಡ್ಡದು. ನಮಗೆ ಅನೇಕ ಬಾರಿ ಹಣವೇ ಯಶಸ್ಸಿನ ನಿರ್ಧಾರಕ ಅಂಶವೆಂದು ಭಾವಿಸ್ತೇವೆ. ಆದರೆ ನಮ್ಮ ಕನಸುಗಳು ನನಸಾದಾಗ ಮಾತ್ರ ನಿಜವಾದ ಯಶಸ್ಸು, ಸಂತೋಷ, ತೃಪ್ತಿ ಸಿಗುತ್ತೆ. ನಿಮ್ಮ ಮನಸ್ಸಿಗೆ ಶಾಂತಿ ನೀಡುವ ಸಾಧನೆಗಳನ್ನು ಮಾಡಿ. ಹಣ ಬರುವ ದಾರಿ ತಾನಾಗಿಯೇ ಸಿಗುತ್ತೆ. ಇನ್ನೊಬ್ಬರ ನಿರೀಕ್ಷೆಗೆ ತಕ್ಕಂತೆ ಬದುಕಬೇಡಿ. ಸಮಾಜಕ್ಕೆ ನಿಮ್ಮಿಂದ ಬಹು ನಿರೀಕ್ಷೆಗಳಿರ್ಬೋದು, ಆದರೆ ನಿಮ್ಮ ಜೀವನವನ್ನು ಇತರರ ನಿರೀಕ್ಷೆಗಳಿಗೆ ತಕ್ಕಂತೆ ಬದಲಾಯಿಸಿಕೊಳ್ಳಬೇಡಿ. ನಿಮ್ಮ ಕನಸುಗಳಿಗೆ, ನಿಮ್ಮ ವೈಖರಿಗಳಿಗೆ, ನಿಮ್ಮ ಬದುಕಿಗೆ ತಕ್ಕಂತೆ ಬದುಕಲು ಧೈರ್ಯ ಮಾಡಿ. ನಿಜವಾದ ಸಂತೋಷ ನಿಮಗಾಗಿಯೇ ಕಾಯ್ತಿದೆ. ಜೀವನ ಉಸಿರಾಟದಂತೆ ಸ್ವಾತಂತ್ರ್ಯವಾಗಿ ಉಸಿರಾಡಿ. ನೀವು ಏನು ಬೇಕಾದರೂ ಮಾಡಲು ಅವಕಾಶವಿದೆ. ನಿಮ್ಮ ಆಕಾಂಕ್ಷೆಗಳನ್ನು ಹಿಗ್ಗಿಸ್ಕೊಳ್ಳಿ, ಹೊಸ ಹೊಸ ಕಲಿಕೆಗಳನ್ನು ಒಪ್ಕೊಳ್ಳಿ. ಕಳೆದು ಹೋದ ಕ್ಷಣಗಳು ಮತ್ತೆ ಮರಳಿ ಬರೋದಿಲ್ಲ. ಅದನ್ನು ಜೀವಿಸೋದಾದರೆ ಸಂಪೂರ್ಣವಾಗಿ ಜೀವಿಸಿ. ಪ್ರತಿದಿನ ಹೊಸ ಅವಕಾಶ. ನೀವು ಇಂದಿನ ಸೋಲುಗಳನ್ನು ಹೊತ್ಕೊಂಡು ನಾಳೆಯ ಹಾದಿ ಮಸುಕಾಗಿಸಿಕೊಳ್ಬೇಡಿ. ಪ್ರತಿ ಹೊಸ ದಿನ ಹೊಸ ಅವಕಾಶ ತರ್ಬೋದು. ಏನಾದರೂ ತಪ್ಪು ಮಾಡಿದ್ರೆ ಅದನ್ನು ಸರಿಪಡಿಸಿ ಹೊಸ ಪ್ರಯತ್ನ ಮಾಡಿ. ನಿಮ್ಮ ಯಶಸ್ಸಿಗೆ ನಿಮ್ಮ ನಂಬಿಕೆಯೇ ಬಂಡವಾಳ. ನೀವು ಯಾವಾಗಲೂ ನಿಮ್ಮದೇ ಯೋಚನೆಗಳ ಪ್ರತಿಬಿಂಬ. ನೀವು ಧನಾತ್ಮಕವಾಗಿ ಯೋಚಿಸಿದ್ರೆ ಧನಾತ್ಮಕತೆಯೇ ನಿಮ್ಮ ಜೀವನಕ್ಕೆ ಬಂದು ಸೇರುತ್ತೆ. ಪ್ರತಿದಿನವೂ ನಿಮ್ಮ ಮನಸ್ಸನ್ನು ಉತ್ತಮ ಯೋಚನೆಗಳೊಂದಿಗೆ ಆರಂಭಿಸಿ. ನಿಮ್ಮ ಯೋಚನೆಗಳು ನಿಮ್ಮ ಭವಿಷ್ಯವನ್ನು ನಿರ್ಧರಿಸ್ತವೆ. ಜೀವನ ದಾರಿ ತೋರಿಸುತ್ತೆ, ನೀವು ನಡೆಯಲು ಸಿದ್ಧರಿರಬೇಕು. ಎಷ್ಟೇ ತೊಂದರೆಗಳಿದ್ರೂ ಜೀವನ ಯಾವಾಗಲೂ ಹೊಸ ದಾರಿ ತೋರುತ್ತೆ. ಆದರೆ ಆ ದಾರಿಗೆ ನಡೆಯಲು ಧೈರ್ಯ ಇರಬೇಕು. ಹೊಸ ಹಾದಿಯನ್ನು ಸ್ವೀಕರಿಸಿ, ಹೊಸ ಸಂದರ್ಭಗಳನ್ನು ಒಪ್ಪಿಕೊಂಡು ಮುಂದುವರಿಯಿರಿ.